ನೀವು ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ನೋಡಿ. ಈ ಥರ ಹೇರ್ಸ್ ನಿಮಗೂ ಆಗಬೇಕು ಅಂದರೆ ಮೊದಲೇದಾಗಿ ನಾವು Hello everyone, welcome back to M N Dawad YouTube channel. ಹೇಗಿದ್ರೆ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವತ್ತು ಹೇಳ್ತಾ ಇರೋದೇನೆಂದರೆ ಒಂದು ಮನೆ ಮದ್ದು Dandruff ಫ್ರೀ. ತುಂಬ ಜನ ತಲೆಯಲ್ಲಿ Dandruff ಜಾಸ್ತಿ ಆಗ್ತಾ ಇದೆ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ Dandruff ಆಗುತ್ತೆ. ಕಾರಣ ಏನಂದರೆ, ಮೊದಲನೇದಾಗಿ ನಮ್ಮನೆ ಫ್ಯಾಮಿಲಿಯಲ್ಲಿ ಯಾರಿಗಾರು Dandruff ಇತ್ತು ಅಂದರೆ ಅವ್ರು ಯೂಸ್ ಮಾಡೋ ಬಾಚಣಿಕೆ ನೀವು ಯೂಸ್ ಮಾಡಿದ್ರೆ ನಿಮಗೂ ಕೂಡ Dandruff ಬರುತ್ತೆ. ಮೊದಲನೇದಾಗಿ ನಾವು ಬಾಚಣಿಕೆನ ನಮಗಂತ ಸಪ್ರೇಟಾಗಿ ಯೂಸ್ ಮಾಡಬೇಕು. ಎಲ್ಲರೂ ಒಂದೇ ಬಾಚಣಿಕೆನ ದಯವಿಟ್ಟು ಯೂಸ್ ಮಾಡಬೇಡಿ, ನಿಮ್ಗಂತ ಒಂದು ಸಪ್ರೇಟಾಗಿ ಬಾಚಣಿಕೆನ ಇಟ್ಕೊಳ್ಳಿ. ಮೊದಲನೇದಾಗಿ ತುಂಬ ಹೇರ್ ಹೋಗ್ತಾ ಇದೆ ಮೇಡಮ್, ಈ ಡ್ಯಾಂಡ್ರಫಿಂದನೇ ಹೋಗ್ತಾ ಇದೆನಾ? ಖಂಡಿತ ಹೌದು, ಡ್ಯಾಂಡ್ರಫಿಂದನೇ ನಮಗೆ ಕೂದಲು ಹೇರ್ ಫಾಲ್ ಆಗುತ್ತೆ ನಮಗೆ. ಸೊ ನಾವು ಫಸ್ಟು ಈ ರೀತಿ ಅಗಲ ಆಗಿರೋ ಹಲ್ಲು, ಅಗಲ ಇರೋ ಹಲ್ಲಿಂದ ನಾವು ಫಸ್ಟು ನಾವು ಹಿಕ್ಕನ್ನು ಬಿಡಿಸ್ಕೋಬೇಕಾಗತ್ತೆ ನೀಟಾಗಿ. ಈ ರೀತಿ ಹಿಕ್ಕು ಬಿಡಿಸ್ಕೊಂಡ್ರೆ ಮಾ ಬಿಡಿಸ್ಕೊಂಡ್ಬಿಟ್ಟು ಆಮೇಲೆ ಸಣ್ಣ ಹಲ್ಲಿಂದ ನಾವು ನಿಧಾನಕ್ಕೆ ಬಾಚ್ಕೋಬೋದು. ಎರಡನೇದಾಗಿ. ಮೂರನೇದಾಗಿ ನಾನು ಏನು ಹೇಳ್ತೀನಂದರೆ, ನೀವು ಏನೇ ತಲೆ ಸ್ನಾನಕ್ಕೆ ಯಾವುದೇ ಶಾಂಪು ಯೂಸ್ ಮಾಡಿರಿ, ಆದರೆ ಕಂಡೀಷ್ನರ್ ಕಂಪಲ್ಸರಿ ಯೂಸ್ ಮಾಡಬೇಕು. ನೀವು ಕಂಡೀಷ್ನರ್ ಯೂಸ್ ಮಾಡಿಲ್ಲ ಅಂದರೆ ಹೇರ್ ಫಾಲು ಆಗುತ್ತೆ ಮತ್ತು Dandruff ಕೂಡ ಕಂಟ್ರೋಲ್ ಆಗಲ್ಲ. ಸೊ ಇದು ನಮಗೆ ಗೊತ್ತಿರಬೇಕು. ಮೂರು, ನಾನು ಹೇಳುವಂಥ ಪದಾರ್ಥಗಳು ಮನೆ ಮದ್ದುಗಳನ್ನ ನೀವು ಯೂಸ್ ಮಾಡಿ ಅಪ್ಲೈ ಮಾಡಿದ್ರೆ ಖಂಡಿತವಾಗ್ಲೂ ನೋಡಿ, ನನ್ನ ಹೇರ್ಸ್ ನೋಡಿ, ನನಗೊಂದು ಚೂರು Dandruff ಇಲ್ಲ, ಈ ರೀತಿ ಆಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ, ಸಿಲ್ಕಿ ಆಗುತ್ತೆ. ನಾನು ಹೇಳೋದು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ಯಾವ ಥರ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ.
ಒಂದು ಬೌಲಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನ ರಾತ್ರಿನೇ ನೆನೆಸಿಟ್ಬಿಡಿ. ನೆನೆಸಿಟ್ಟ ತಕ್ಷಣ ಈ ರೀತಿ ಆಗುತ್ತೆ. ಒಂದು ರಾತ್ರಿ ಪೂರ್ತಿಯಾಗಿ ನೆನಿಬೇಕು ಮೆಂತ್ಯಕಾಳು. ಆಮೇಲೆ ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಈ ರೀತಿ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಡ್ಬಿಡಿ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡ ತಕ್ಷಣ ಈ ರೀತಿ ಆಗುತ್ತೆ. ನಂತರ ಅದಕ್ಕೆ ಟೂ ಟೇಬಲ್ ಸ್ಪೂನಷ್ಟು ಕರ್ಡನ್ನ ಹಾಕಬೇಕು. ಆಮೇಲೆ ಫಿಗ್ಯಾರೋ, ಇದು olive oil, pure olive oil ನಿಮಗೆ ಫ್ಯಾನ್ಸಿ ಸ್ಟೋರಲ್ಲಿ ಸಿಗುತ್ತೆ, ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ನಾವು ಅಡುಗೆಗೆ ಬಳಸೋ ಆಲಿವ್ ಆಯಿಲ್ ಅಲ್ಲ ಇದು. ಅದನ್ನು ಒಂದು ಟೂ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ನಾನು ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಪೇಸ್ಟ್ ರೆಡಿಯಾಗಿದೆ. ಇದನ್ನು ನಾವು ಯಾವ ರೀತಿ ತಲೆಗೆ ಅಪ್ಲೈ ಮಾಡಬೇಕಂದ್ರೆ, ಫಸ್ಟು ನಾವು ಚೆನ್ನಾಗಿ ಬಾಚ್ಕೊಳ್ಳೋಣ. ಹಿಕ್ಕೇನೂ ಇರಬಾರ್ದು ತಲೆಯಲ್ಲಿ. ಆ ರೀತಿ ನೀಟಾಗಿ ಬಾಚ್ಕೊಂಡ್ಬಿಟ್ಟು ನಾವು ರೂಟ್ಸ್ಗಳಿಗೆ ರೂಟ್ಸ್ಗಳಿಗೆ ಅಪ್ಲೈ ಮಾಡ್ತಾ ಹೋಗೋಣ. ನೋಡಿ ನಾನು ಯಾವ ಥರ ಅಪ್ಲೈ ಮಾಡ್ತೀನಿ ಅಂತ ಹೇಳಿ ಭಾಗ ಭಾಗ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಕೂದಲುಗಳನ್ನ ರೂಟ್ಸ್ಗಳಿಗೆ ಫಸ್ಟು ನಾವು ಅಪ್ಲೈ ಮಾಡಬೇಕಾಗತ್ತೆ. ಮೇನು ನಿಧಾನಕ್ಕೆ ಅಪ್ಲೈ ಮಾಡಿ. ಪೇಸ್ಟ್ ತುಂಬ ಚೆನ್ನಾಗಾಗಿರಬೇಕು. ತುಂಬ ತೆಳು ಪೇಸ್ಟ್ ಮಾಡಿದ್ರೆ ನಿಮ್ಗೆ ಅಪ್ಲೈ ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದರೆ ದಪ್ಪ ಪೇಸ್ಟ್ ಇದ್ದರೆ ನಿಮ್ಗೆ ಅಪ್ಲೈ ಮಾಡೋಕ್ಕೆ ಈಸಿ ಆಗೋಲ್ಲ. ನೋಡಿ ನಾನು ಯಾವ ರೀತಿ ಅಪ್ಲೈ ಮಾಡ್ತಾಯಿದ್ದೀನಿ. ಕೂದಲಿಗೂ ಸಹಿತ ಪೂರ್ತಿ ಹಚ್ಚಿ ಅದನ್ನು ಹಚ್ಬಿಟ್ಟು ಇದು ಒಂದು ತರ್ಟಿ ಮಿನಿಟ್ಸ್, ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ವಾಶ್ ಮಾಡಿದ್ರೆ ಹೇರ್ಸು ತುಂಬ ಸಿಲ್ಕಿ ಶೈನಿ ಆಗುತ್ತೆ. ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Bye, take care.